ಆರ್ ಸಿ ಬಿ ಗೆದ್ದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಕರ್ನಾಟಕದ ಜನ ಅತ್ಯಂತ ಸಂತೋಷದಿಂದ ಇಡೀ ಕರ್ನಾಟಕ ಜನ ವಿಜಯೋತ್ಸವನ ಆಚರಣೆ ಮಾಡಿದರು. ಆ ಆರ್ ಸಿ ಬಿ ಮ್ಯಾಚ್ ಆದ ಮರುದಿನ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ವಿಜಯೋತ್ಸವನ ಹಮ್ಮಿಕೊಳ್ತೇವೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು.
ಸಾಂಕೇತಿಕವಾಗಿ ಅದು ಹನ್ನೆರಡು ಒಂದು ಗಂಟೆ ಫೋನ್ ಮಾಡಿ ಅಧ್ಯಕ್ಷರು ಹೇಳಿದ ಮೇಲೆ ಈ ನಿರ್ಣಯ ಗಡಿಬಿಡಿಯಾಗಿ ನಾವು ಈ ನಿರ್ಣಯನ ಎಲ್ಲ ಪಕ್ಷದ ಕಾರ್ಯಕರ್ತರು ಮಾತಾಡಿ ಈ ನಿರ್ಣಯವನ್ನು ತಗೊಂಡಿದ್ದೆವು. ಮುಂದಿನ ದಿನಮಾನಗಳಲ್ಲಿ ಪಕ್ಷ ರುದ್ರವಾದಂತ ಹೋರಾಟ, ಉಗ್ರ ಹೋರಾಟವನ್ನ ರಾಜ್ಯದ ಇಡೀ ರಾಜ್ಯದ ತುಂಬನ ಉಗ್ರ ಹೋರಾಟವನ್ನ ನಮ್ಮ ಪಕ್ಷ ಮಾಡ್ತದ ಅಂತಕ್ಕಂಥ ಮಾತವನ್ನು ಹೇಳಿ, ಇದೆಲ್ಲವನ್ನು ಕೂಡ ಪೊಲೀಸ ಇಲಾಖೆಗೆ ನೈತಿಕ ಬಲವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷ ಮಾಡ್ಯದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗಳು ಸ್ಟೇಜ್ ಮೇಲೆ ಪೊಲೀಸರಿಗೆ ಯಾರ್ಯಾರ ಎಸ್ ಪಿಗಳಿಗೆ ಹೊಡಿಲಕ್ಕೆ ಕೈ ಮಾಡ್ತಾರೇನ್ರಿ? ಇಂಥ ನಾವ್ ಯಾರನ್ನ ಹೊಡಿಲಪ್ಪ, ಮತ್ತೆ ಎಸ್ ಪಿ ಕೈ ಹೊಡಿಲಕ್ ಹೋದ್ರೆ ಅವ್ರ್ಯಾಕೆ ನೀನ್ ಕೆಲಸ ಮಾಡ್ಬೇಕು ಮರ? ಆ ಆ ಸಿಟ್ಲೆ ಅವ್ರನ್ನೆಲ್ಲ ಹತ್ತು ಹೊರಗೆ ಹಾಕದೆ ಅವ್ರ್ಯಾಕೆ ಮಾಡ್ಬೇಕು? ಎಸ್ ಪಿ ಹೊಡಿಲ.